ಇವತ್ತು ಹದಿನಾಲ್ಕರಿಂದ ಬಂದ ಮೇಲೆ ಯಾವ ರೀತಿಯಾಗಿ ಕಾಶ್ಮೀರದಲ್ಲಿ ಪರಿವರ್ತನೆ ಆಯಿತು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಮುಂದೆ ಇರ್ತಕ್ಕಂಥ ಅದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮುಸಲ್ಮಾನರು ಮುಸಲ್ಮಾನರು ಅಂತಕ್ಕಂಥ ಮಾತನ್ನು ಒಂದು ಹತ್ತು ಸಲ ಹೇಳಿದ್ದಾರೆ. ನಾನು ನಿಮಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವಾಗ ಹುಬ್ಳಿಯಲ್ಲಿ ಹಳೆ ಹುಬ್ಳಿ ಗಲಭೆ ಆಯಿತು, ಗಲಭೆ ಆದಾಗ ಸುಮಾರು ನೂರ ಐವತ್ತು ಐವತ್ತೊಂದು ಜನನ ಅಲ್ಲಿ ಅರೆಸ್ಟ್ ಮಾಡಿ ಅವ್ರನ್ನ ಒಳಗೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಯಾರು ಅವ್ರು ಯಾರೂ ನಿರ್ದೋಷಿಗಳಲ್ಲ. ಇವತ್ತು ಎಲ್ಲರೂ ಕೂಡ ಪೊಲೀಸರ ಮೇಲೆ ಕಲ್ಲು ಒಗೆದು ಪೊಲೀಸರಿಗೆ ಹತ್ಯೆ ಮಾಡೋಕೆ ಹೋದವರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಕ್ಕೆ ಹೋದವರು, ಈ ರೀತಿಯಾದಂಥ ವ್ಯಕ್ತಿಗಳಿಗೆ ಬಿಡ್ಸಕ್ಕೆ ಹೋದವ್ರು ಯಾರು ಇವತ್ತ? ಇದನ್ನು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿನೋ ಅಥವಾ ಹಿಂದೂಗಳ ತುಷ್ಟೀಕರಣ ಮಾಡಕ್ಕೆ ಹೊಂಟಿರೋ ನೀವು? ಅಂದರೆ ಹಿಂದೂಗಳ ಭಾವನೆಗೆ ನಿಮ್ಗೆ ಯಾವುದೂ ಬೆಲೆ ಇಲ್ಲ ಇವತ್ತು ಇವ್ರಿಗೆ. ಪೊಲೀಸ್ ಇಲಾಖೆಗೆ ಬ್ಯಾಂಕ್ ಹಾಕಿದವ್ರ ಬಗ್ಗೆ ಈ ಥರ ಮಾಡಕ್ ಹೊಂಟಿರಿ. D J Halli K G Halli ಘಟನೆ ಆಯಿತು, ನಿಮ್ಮದೇ ಆಗಿರ್ತಕ್ಕಂಥ ಸಚಿವರಿದ್ರು, ಶಾಸಕರಿದ್ರು, ಅವ್ರ ಮನೆಗೆ ಬೆಂಕಿ ಹಚ್ಚಿದ್ರು ಸತ್ಯಕ್ಕೆ ಯಾರು ಬಾಯಿ ತೆಗೆಯಂತ ಕೆಲಸ ಮಾಡಲಿಲ್ಲ. ಯಾರು ಹೋಗಿದ್ರು ಹಚ್ಚಕಲ್ಲ ಅವತ್ತ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿಗೆ? My brothers ಅಂತಕ್ಕಂಥವ್ರು ಹೋಗಿದ್ರಲ್ಲ ಹಚ್ಚಕ್ಕೆ. ಇದರ ಪರಿಣಾಮವಾಗಿ ಮೊನ್ನೆ ಮೈಸೂರಿನ ಉದಯಗಿರಿಯಲ್ಲಾಯಿತು. ಯಾರು ಮಾಡಿದ್ರಪ್ಪ ಅದ್ರಾಗ ಅಲ್ಲಿ ಗಲಭೆನ? ಇವತ್ತು ಇವು ಯಾಕೆ ಆಗ್ತಾವಂದ್ರೆ ಕಾಂಗ್ರೆಸ್ಸಿನ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಏನು ಮಾಡ್ತಾ ಇದ್ದಾರೆ, ಇದರ ಪರಿಣಾಮವಾಗಿ ಇವತ್ತು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಈ ರೀತಿಯಾದಂಥ ವಾತಾವರಣ ಮೂಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರ ಸುಭದ್ರವಾಗಿರ್ತಕ್ಕಂಥ ನಿರ್ಣಯಗಳನ್ನು ಮಾಡಿಕೊಂಡು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸತಕ್ಕಂಥ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ, ಮಾಡುವಂಥ ಕೆಲಸ ಮಾಡಿದರೆ ಏರ್ ಸ್ಟ್ರೈಕು ಸರ್ಜಿಕಲ್ ಸ್ಟ್ರೈಕ್ ಆದಾಗ ನೀವು ಲೆಕ್ಕ ಕೇಳ್ತೀರಿ. ಅಂದರೆ ದೇಶದ ಸೈನಿಕರಿಗೆ ಬಗ್ಗೆ ಇರ್ತಕ್ಕಂಥ ಗೌರವವೇನು ಇವತ್ತು ಕಾಂಗ್ರೆಸ್ ಪಾರ್ಟಿಗೆ? ಒಂದು ಕಡೆ ರಾಹುಲ್ ಗಾಂಧಿ ಅವ್ರು ಕೇಳ್ತಾರ, ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅವ್ರು ಕೇಳ್ತಾರ. ಅಂದ್ರೆ ಏನು ನಮ್ಮ ದೇಶದ ಸೈನಿಕರ ಬಗ್ಗೆ ನೀವು ಏನಂತ ತಿಳ್ಕೊಂಡ್ರಿ ಅನ್ನುವಂಥದ್ದು ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರ ಹೇಳ್ರಿ ನಿಮ್ಮ ಕಡೆಯಿಂದ ಏನೈತೆ ಅನ್ನುವಂಥದ್ದನ್ನು. ಯಾರಿಗೋ ಅಗೌರವ ತೋರ್ಸೋಕೋರಿ, ಪಾರ್ಟಿಗೆ ಬಯಕ್ಕೆ ಹೋಗ್ರಿ. ಆದರೆ ಈ ದೇಶವನ್ನು ಇವತ್ತು ನಾವೇನಾದರೂ ಇಲ್ಲಿ ಕೂತ್ಕೊಂಡು ಊಟ ಮಾಡಕತ್ತೀವಿ, ನೆಮ್ಮದಿ ಅದೇವೆ ಅಂತ ಅದೇವೆ ಅಂತಂದ್ರೆ ಈ ದೇಶದ ಸೈನಿಕರು ಅನ್ನುವಂಥದ್ದನ್ನು ಮರಿಬಾರ್ದು. ಸನ್ಮಾನ್ಯ ಲಾಡ್ ಸಾಹೇಬ್ರೆ, ಅದನ್ನ ನೆನಪಿಟ್ಕೊಳ್ಳುವಂಥದ್ದು ಮಾಡ್ರಿ. ಕಾಂಗ್ರೆಸ್ಸಿನ ವಕ್ತಾರರು ಆದವರು ಕೂಡ ನಾಲ್ಕು ಗಿಡಕ್ಕೆ ಗುಂಡು ಹೊಡೆದು ಬಂದು ಏನೋ ಹೇಳಿಬಿಟ್ರು ಅನ್ನುವಂಥ ಮಾತು ಮಾತಾಡ್ತಾರೆ. ದೇಶದ ಸೈನಿಕರ ಬಗ್ಗೆ ಈ ರೀತಿಯಾದಂಥ ಅಗೌರವವಾಗಿರ್ತಕ್ಕಂಥ ಹೇಳಿಕೆಗಳನ್ನು ದಯವಿಟ್ಟು ಕೊಡಬಾರ್ದು ಅನ್ನುವಂಥದ್ದನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬಹುಶಃ ಸಂವಿಧಾನ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಉಳಿತಂದ್ರೆ ಅದಕ್ಕೆ ಹಿಂದೂಗಳ ಎಲ್ಲರೂ ನಾವು ಇಲ್ಲಿ ಭಾರತದಲ್ಲಿ ಅವರು ಒಪ್ಕೊಂಡಿದ್ದೇವೆ. ಇಲ್ಲಾಂದ್ರೆ ಬಹುಶಃ ಇವ್ರು ಇವತ್ತು ಶರೀಯತ್ ಲಾ ಇಂಪ್ಲಿಮೆಂಟ್ ಮಾಡೋಕೆ ಏನು ಹಿಂದೆ ಮುಂದೆ ಮಾಡ್ತಿದ್ದಿಲ್ಲ ಕಾಂಗ್ರೆಸ್ನವರು, ಮಾಡಿಬಿಡಂತು ಅನ್ನುವಂಥ ಲೆಕ್ಕದಾಗೆ ಇರ್ತಕ್ಕಂಥವ್ರು. ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕೋ ಲಾಡ್ ಅವ್ರಿಗೆ ರಾಹುಲ್ ಗಾಂಧಿಯವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಕಾಣತ್ತೆ. ಒಂದು ಅಪೋಸಿಷನ್ ಲೀಡರ್ ಆಗಿ ಅವ್ರ ಕೆಲಸ ಸಂತೋಷ್ ಲಾಡ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಅಂತ ನನ್ನ ಭಾವನೆ ಇದೆ. ಹೀಗಾಗಿ ನಾನು ಹೇಳಕ್ಕೆ ಇಚ್ಛೆ ಪಟ್ಟೇನೆ, ಸುಮ್ಮ ರಾಹುಲ್ ಗಾಂಧಿ ಅವ್ರನ್ನ ಅಪೋಸಿಷನ್ ಲೀಡರ್ ತೆಗೆದು ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಅಪೋಸಿಷನ್ ಲೀಡರ್ ನೀವು ಭಾಳ ಒಳ್ಳೆಯವ್ರದಿರಿ, ಭಾಳ ಸ್ಟ್ರಾಟಜಿಗಳನ್ನು ಇಟ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಮಾತಾಡುವಂಥ ಪ್ರಯತ್ನ ಮಾಡ್ತೀರಿ. ಹೀಗಾಗಿ ನೀವು ಒಬ್ಬರು ಒಳ್ಳೆಯವರಾದ್ರೆ ರಾಹುಲ್ ಗಾಂಧಿ ಒಂದು ಸರಿಸಿ ತಾವೇ ಒಂದು ವಿರೋಧ ಪಕ್ಷದ ನಾಯಕರಾಗ್ರಿ ಅನ್ನುವಂಥ ಸಲಹೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವ್ರು ಮಾತಾಡಂಗಿಲ್ಲ, ಏನು ಬಾಯಿನೂ ತೆಗಿಯಂಗಿಲ್ಲ. ಹೀಗಾಗಿ ನೀವೇನಾರ ಆದ್ರೆ ಅಂದ್ರೆ ಬಹುಶಃ ನಿಮ್ಮ ಕಡೆ ಇರ್ತಕ್ಕಂಥ ಏನು ಜಾಣ್ಮೆ ಐತಿ ಅದನ್ನು ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಒಳ್ಳೆ ವೇದಿಕೆ ಸಿಗುತ್ತೆ. ಹೀಗಾಗಿ ಅವರು ಅಪೋಸಿಷನ್ ಲೀಡರ್ ಆಗಲಿ ಕೇಂದ್ರದ ಅನ್ನುವಂಥ ಹಾರೈಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.